Thug Life ಸಿನಿಮಾ ಸುರಕ್ಷಿತ ಬಿಡುಗಡೆಗೆ ಅವಕಾಶವನ್ನ ನೀಡಿ ಸುಪ್ರೀಂ ಕೋರ್ಟ್ನಲ್ಲಿ PIL. ನಟ ಕಮಲ್ ಹಾಸನ್ ಅವರ ಮುಂಬರುವ ತಮಿಳು ಚಿತ್ರ Thug Life ಬಿಡುಗಡೆಯನ್ನ ವಿರೋಧಿಸುವ ಜನರ ಬೆದರಿಕೆಗಳಿಂದ ಚಿತ್ರಮಂದಿರಗಳು ಹಾಗೆ ನಾಗರಿಕರನ್ನ ರಕ್ಷಿಸಲು ಅಧಿಕಾರಿಗಳು ವಿಫಲರಾಗಿದ್ದಾರೆ ಅಂತ ಆರೋಪಿಸಿ ಕರ್ನಾಟಕದಲ್ಲಿ ಸಾಂವಿಧಾನಿಕ ಆಡಳಿತ ಕುಸಿತ ಎಂದು ಹೇಳಿ ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆಯಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ PIL ಸಲ್ಲಿಸಿದಂತಹ ವಕೀಲ ಅತೇನಂ ವೆಲನ್, ನಾನು ನನ್ನ ತಂಡದ ಸದಸ್ಯರಾದ ನವಪ್ರೀತ್ ಕೌರ್, ನಿಯಲ್ ರೈಲ್ ಹಾಗೆ ಪ್ರಿನ್ಸ್ ಅವರೊಂದಿಗೆ ಕಮಲ್ ಹಾಸನ್ ಅವರ Thug Life ಚಿತ್ರವನ್ನ ಸುರಕ್ಷಿತವಾಗಿ ಬಿಡುಗಡೆ ಮಾಡುವಲ್ಲಿ ಕರ್ನಾಟಕ ವಿಫಲವಾಗಿದೆ ಅಂತ ಎತ್ತಿ ತೋರಿಸಲು ಈ PIL ಅನ್ನ ಸಲ್ಲಿಸಿದ್ದೇನೆ. ಚಿತ್ರಮಂದಿರಗಳು ಮತ್ತು ನಾಗರಿಕರಿಗೆ ಬಹಿರಂಗವಾಗಿ ಬೆದರಿಕೆಯನ್ನ ಹಾಕಲು ಅವಕಾಶವನ್ನ ಮಾಡಿಕೊಟ್ಟಿದ್ದೇನೆ. ಇದು ಕಾನೂನಿನ ನಿಯಮವನ್ನ ಹಾಳು ಮಾಡುವ ಭಯದ ವಾತಾವರಣವನ್ನ ಸೃಷ್ಟಿ ಮಾಡಿದೆ ಅಂತ ಹೇಳಿದ್ದಾರೆ. ದೇಶದಾದ್ಯಂತ ಬಿಡುಗಡೆಯಾಗಿರುವಂತಹ Thug Life ಚಿತ್ರವನ್ನ ಕನ್ನಡ ಪರ ಸಂಘಟನೆಗಳ ಬೆದರಿಕೆಗಳು, ಆಕ್ರೋಶ, ವಿರೋಧಗಳಿಂದಾಗಿ ಹೈಕೋರ್ಟ್ ಇದನ್ನ ತಡೆಯೊಡ್ಡಿದೆ. ವಿವಿಧ ಸಂಘಟನೆಗಳ ಬೆದರಿಕೆಗಳ ಹೊರತಾಗಿ ಯಾವುದೇ ಪ್ರಮುಖ ಕನ್ನಡ ನಟ ಅಥವಾ ಗಣ್ಯ ವ್ಯಕ್ತಿ ಬಹಿಷ್ಕಾರದ ಕರೆಯನ್ನ ಬೆಂಬಲಿಸಿಲ್ಲ, ಹಾಗೆ ಯಾವುದೇ ಅಧಿಕೃತ ನಿಷೇಧವನ್ನ ವಿಧಿಸಲಾಗಿಲ್ಲ. ಇದು ಪರೋಕ್ಷವಾಗಿ ಸೆನ್ಸಾರ್ಶಿಪ್ಗೆ ಸಮನಾಗಿರುತ್ತೆ, ಹಾಗೆ ಸಂವಿಧಾನದ 19A ವಿಧಿಯನ್ನ ಉಲ್ಲಂಘಿಸುತ್ತೆ ಅಂತ PIL ವಾದಿಸುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.